ನೋಡ್ರಿ, ನಿಮ್ ಗುಲ್ಬರ್ಗಾ ಭಾಗದ ನನ್ನ ರೈತರು ಬಂದಾರ ಇಲ್ಲಿ, ಅವ್ರದ್ದು ಕೂಡ ನಲವತ್ತು ಗಣಿಕೆ ನಮಗಿಂತ ಹೈಯೆಸ್ಟ್ ಕಬ್ಬನ್ನ ಜಾಸ್ತಿ ಬೆಳೆದಾರ. ಪಾಪ ಅವ್ರದ್ದು ಒಂಬತ್ತು ರಿಕವರಿ ತೋರಿಸ್ತಾರ. ಅಲ್ಲಿ ಗಾಣ ಮಾಡ್ರ ಅಲ್ಲಿ ಹನ್ನೆರಡು ಒಂದು ಕ್ವಿಂಟಲ್ ಮೂವತ್ತು ಕಿಲೋದು ಬೆಲ್ಲ ಬೀಳತೈತೆ. ಮತ್ತು ಅದ ಹೆಂಗೇನ ಅಷ್ಟ ರಿಕವರಿ ಕಡಿಮೆ ಬರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಸರ ಈ ಕಾರ್ಖಾನೆ ಅವರು ಇದು ಮೋಸ ಮಾಡ್ತಕ್ಕಂಥ ಕಂಪನಿ ಐತಿ, ಅವರೇ ನಮ್ಮನ್ನು ಉದ್ಧಾರ ಮಾಡಕ್ಕೆ ಕಟ್ಟಿಲ್ಲ. ಅದು ತಮಗೂ ಗೊತ್ತಿದ್ದ ವಿಷಯ ಐತಿ. ನೀವು ಮೊನ್ನೆ ಮಾತಾಡಿರಿ, ಯಾಕಂದ್ರೆ ಅವರು ಉದ್ಧಾರ ಆಗಕ್ಕೆ ಕಾರ್ಖಾನೆ ಕಟ್ಟಿದರು. ಈಗ ಅವರಿಗೆ ಮೊನ್ನೆ ಈ ಘೋಷಣೆ ಮಾಡಿದ್ದನ್ನ ಗುದ್ದಾಡಿ ಕೋರ್ಟಿಗೆ ಹೋಗಿದಾರೆ ಒಂದು ಐದಾರು ಮಂದಿ. ಅವ್ರ ಕೋರ್ಟ್ ಕೂಡ ಚೀಮಾರಿ ಹಾಕೈತೆ ಅವ್ರಿಗೆ. ಏ ಮೊದಲು ಕಬ್ಬು ಬೆಳೆಗಾರ ಇದ್ರನ್ನ ಕಾರ್ಖಾನೆಪ ಇದ್ರ ನಡೆದಿಲ್ಲ ಅವ್ರಿಗೂ ಗೊತ್ತಾಗೈತಿ. ಈಗ ಕೋರ್ಟ್ ಚೀಮಾರಿ ಹಾಕೈತೆ ಅವ್ರಿಗೆ. ನಿರಾಣಿ ಅದು ಹೋಗ್ಯಾರ ಕಾಣ್ತದ ಬಹುಶಃ. ಹಾ, ಅವ್ರದ್ದು ತಲೆಯಾಗದಾವ. ಈ ಕಡೆ ಬಿಜೆಪಿ ಅವ್ರ ಕಾಂಗ್ರೆಸ್ದವ್ರು ಹೇಳ್ಯಾರ ನಾವ್ಯಾಕೆ ಹೋಗೋಣ ಅಂತೇಳಿ ತೊಡೆ ಮಂದಿ ಅದು ಕಂಪನಿ ಐತಿ, ಅದನ್ನೇನ ಸರ್ಕಾರ ಜವಾಬ್ದಾರಿ ಐತಿ. ಮುನ್ನೂರು ರೂಪಾಯಿ ಅಂತೂ ಅವ್ರ ಮನೆದೇವ್ರು ಕೊಡ್ಬೇಕು, ನಮಗೇನು ಸಂಬಂಧ ಇಲ್ಲ, ಅದ ಕೊಡ್ಲೇಬೇಕಾದ ಸರ್ಕಾರ ಮುಖ್ಯಮಂತ್ರಿ ಘೋಷಣೆ ಮಾಡ್ಯಾರು, ಅದನ್ನು ಕೊಡಿಸ್ಬೇಕಾದದ್ದ ನಮ್ಮ ಸಚಿವರದು ಮುಖ್ಯಮಂತ್ರಿ ಅವ್ರ ಜವಾಬ್ದಾರಿ ಐತಿ ಸರ್. ಅದೇ ರೀತಿಯಾಗಿ ಕಬ್ಬು ಬೆಳೆಗಾರರ ಕಚೇರಿ ಆಯುಕ್ತರು, ನೀವು ಐದು ಮಂದಿನ ಇಲಾಖೆ ಇಟ್ಕೊಂಡು ಈ ಇದನ್ನ ನಡ್ಸೋದು ಬೇಡ. ನನಗೆ ಅಸಹ್ಯ ಅನ್ಸತೈತಿ, ನಿಮಗೆ ಹೆಂಗೆ ಅನ್ಸತೈತಿ ಗೊತ್ತಿಲ್ಲ, ನಮಗಂತೂ ಪೂರಾ ಅಪಮಾನ ಅನ್ಸತೈತಿ. ಯಾಕಂದ್ರ ಇತಿಹಾಸದಾಗ ಕಾರ್ಖಾನೆಗೆ ಹೋಗಿ ರಿಕವರಿ ಚೆಕ್ ಮಾಡಲಿಲ್ಲ ಶುಗರ್ ಕಮಿಷನರ ಇಲಾಖೆಯವರ. ಅಲ್ಲಿ ಯಾರನ್ನೋ ಡಿ ಡಿ ಫುಡ್ದವ್ರನ್ನ ಹಚ್ಚೋದು, ಅವ್ರನ್ನ ಹಚ್ಚೋದು, ಆ ಮೆಜರ್ಮೆಂಟ್ದವ್ರು ಹಚ್ಚೋದು, ಆ ಮೆಜರ್ಮೆಂಟ್ದವ್ರಿಗೂ ಕೂಡ ಅಲ್ಲಿ ಚೆಕ್ ಮಾಡೋರಿಗೆ ಅವು ಒಂದು ಐದಾರು ಮಂದಿದವರು, ಇದೆಲ್ಲ ವೇಸ್ಟ್ ಐತೆ. ನಾ ಏನತ್ತನ್ರಿ, ಒಂದು ಮಹಾರಾಷ್ಟ್ರದಂಗ ಕಮಿಷನರ್ ಒಬ್ಬ ಸ್ಪೆಷಲ್ I A S ಅಧಿಕಾರಿ ಇಲ್ಲಿ ಬೆಳಗಾವಿ ಕಾಯಂ ಒಬ್ಬ ಕಮಿಷನರ್ ಕಾಯಂ ಇರ್ಬೇಕ್ರಿ. ಒಂದು ಐವತ್ತಾಗ್ಲಿ ನೂರು ಮಂದಿನ ಸಿಬ್ಬಂದಿಗಳು ನೇಮಕ ಮಾಡ್ರಿ, ಸಿಬ್ಬಂದಿಗೆ ನೇಮಕ ಮಾಡ್ರಿ, ಎಲ್ಲ ಡಿಜಿಟಲ್ ಮಾಡ್ರಿ. ತೂಕ ಕೂಡ ಇಲ್ಲಿ ಡಿಜಿಟಲ್ ಇರಬೇಕು, ಅಲ್ಲಿ ಏನೇನ ಆ ರಿಕವರಿ ಕೂಡ ಪ್ರತಿನಿತ್ಯ ರಿಪೋರ್ಟ್ ಇರಬೇಕು. ಆ ರೀತಿ ಒಳಗ ಕಮಿಷನರ್ ಸರ್ ಕೂಡ ಬಂದರ್ರಿ. ಇದು ನಾವು ವರ್ಷ ಹತ್ತು ವರ್ಷ ಆತ್ರಿ ಶಿವಾನಂದ ಸರ, ಇದೇನ್ರಿ ನಿಮ್ಮಿಂದ್ರ ಆಗೋದು? ಯಾಕಂದ್ರ ನೀವೇ ಹುಲಿ ಮನಸ್ಸು ಮಾಡಿ ಕೆಲಸ ಮಾಡ್ರಿ, ಕೆಲಸ ಆಗೋದು, ಮತ್ತೆ ಯಾರ ಉಳ್ದವ್ರ ಕೆಲಸ ಆಗೋದಿಲ್ಲ, ಗೊತ್ತಾಗೈತೆ. ಈಗ ಮುಖ್ಯಮಂತ್ರಿಗೆ ಅದನ್ನ ಗಂಭೀರವಾಗಿ ಒತ್ತಾಯ ಮಾಡೋಣ್ರಿ. ಯಾಕಂದ್ರ ನೋಡ್ರಿ, ಯಾರ ಮೇಲೆ ಗೂಬಿ ಕುಣಿಸ್ತಾರೋ ಇಲಾಖೆ ಗಟ್ಟಿತ್ತಂದ್ರ ಆ ಚಟುವಟಿಕೆ ಕಾನೂನಾತ್ಮಕವಾಗಿ ಈಗ ಹದಿನೈದು ದಿವಸ ಬಿಲ್ ಕೊಡ್ಬೇಕ್ರಿ. ಕೆಲವು ಕಾರ್ಖಾನೆಗಳು ಇನ್ನೂ ತಿಂಗಳಾತವ್ರ ಗಂಡ ಮಕ್ಕಳು ಯಾರೋ ದಾದ ಮಾಡತ್ತಿಲ್ಲ. ಮತ್ತೀಗ ಏನ್ ಮಾಡವ್ರ, ಅದು ಕಾರ್ಬನ್ ಕಿಟ್ ಅಂತೇಳಿ ಕೂಡ ಬರ್ಸ್ಕೊತಕ್ಕಂಥದ್ದು ಐತೆ, ಅದನ್ನು ಕೂಡ ರೈತರಿಗೆ ಕೊಡ್ಬೇಕನ್ನುವಂಥದ್ದು ಒತ್ತಾಯ. ಇವೆಲ್ಲ ಸರ ಇದು ಮೋಸ ಸರಿ ಆಗ್ಬೇಕಂದ್ರ ಈಗ ಒಬ್ಬ ಪಾಪ ಅವ್ರ ಕಮಿಷನರ್ ಸರ್ ಕೊಟ್ಟಿರಿ, ರೆಡ್ಡಿ ಸಾಹೇಬ್ರು ಬಂದಾರ, ಅವ್ರಿಗೆ ನಾಲ್ಕು ಖಾತೆ ಕೊಟ್ಟಿರಿ. ಯಾವ ಖಾತೆಗೆ ಹೋಗ್ಬೇಕ್ರಿ ಅವ್ರ? ಆ ಕಡೆ ಕರಿತಾರ, ಈ ಕಡೆ ಕರಿತಾರ, ಸುತ್ತ ಐದು ಆತು. ಈ ಕಾರ್ಖಾನೆ ಯಾವಾಗ ವಿಸಿಟ್ ಮಾಡೋದು? ಇಲ್ಲಿ ರೈತರಿಗೆ ಸಮಸ್ಯೆ ಆತಂದ್ರ ಕೇಳವ್ರ ಯಾರ, ಹೇಳವ್ರ ಯಾರ? ದಯವಿಟ್ಟು ಇಲ್ಲಾಂದ್ರೆ ಇಲಾಖೆನೇ ಇಲ್ಲಪ್ಪ ಅಂತಂದ್ರೆ ತಿಳ್ಕೊರಿ ನೀವು, ನಾವು ನೋಡ್ಕೊಳಕ್ ಗಟ್ಟಿದ್ವು ಯಾಕ್ರಪ್ಪ, ನಾವರೇ ಆರಾಮದು.
ನಿಗ್ರಹ ಇಲ್ರಲ್ಲ ಅಲ್ರಿ. ಐವತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಸ್ಪ್ರೀಟ್ ಅಬಕಾರಿ ಖಾತೆ ಅಂದ್ರೆ ಟ್ಯಾಕ್ಸ್ ಹೋಗತ್ತೆ. ಇದಕ್ಕೊಂದು ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ಮ ಬರೀ ನಮ್ಗೆ ನಮ್ಮ ಹುಡುಗರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಕೊಡ್ರಿ, ನಾ ಒಂದು ನೂರು ಹುಡುಗರನ್ನ ಕೊಡ್ತೀನಿ. ಕೆಲಸ ಮಾಡ್ತಾರ್ರಿ, ಕಲಿತಾರ ಅವ್ರು. ಟ್ರೈನಿಂಗ್ ಕೊಡ್ಸಕ್ರಿ ಕಮಿಷನರ್ ಕಡೆ ಒಂದ್ ತಿಂಗ್ಳು ಟ್ರೈನಿಂಗ್ ಕೊಟ್ರಿ ಅಂದ್ರೆ ಕಲಿತಾರ ಸರ್. ಇದನ್ನ ತಲೆಯಾಗಿ ತಗೋರಿ, ಯಾಕಂದ್ರೆ ಇದು ಬಹಳ ಮಹತ್ವವಾದ ನಿರ್ಧಾರ. ಆ ಇಲ್ಲ, ನಾ ಅಜ್ಮಸ್ ಪಂಚಾಂಗ ಹೇಳತ್ತನ, ಅದೇನು ಹತ್ತು ಕೋಟಿ ಆಗುವತಕ್ಕ ನೂರು ಕೋಟಿ ಆಗಲಿ ಅವರು ಮಾಡ್ಲಿ ಸರ್. ಇದು ಸೀರಿಯಸ್ ಇಟ್ಕೋರಿ ವಿಷಯ. ಇವತ್ತಿ ತೀರ್ಮಾನ ಆಗ್ಲೇಬೇಕ್ರಿ. ಕಬ್ಬು ಬೆಳೆಗಾರರ ಸಮಸ್ಯೆಗೆ ಒಮ್ಮೆ ತರ ಅಂತ್ಯ ಆಗ್ಬೇಕು. ಮತ್ತು ಮಂಡ್ಯ ಪಾಪ ಮಂಡ್ಯ ಭಾಗದಾಗಲ್ಲೇ ನಾವು ಎಫ್ ಆರ್ ಪಿ ಹೊರತುಪಡಿಸಿ ಇವತ್ತು ಮುನ್ನೂರು ನಾಲ್ಕುನೂರು ರೂಪಾಯಿ ರೊಕ್ಕ ತಗೊಂಡು ಇವ್ರು ಎಫ್ ಆರ್ ಪಿ ಹೊರತುಪಡಿಸಿ ಅಲ್ಲಿ ಮಂಡ್ಯದಾಗ ಒಂದು ರೂಪಾಯಿ ಕೂಡ ಹೆಚ್ಚು ಕೊಡತ್ತಿಲ್ಲ. ಅವ್ರಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕುನೂರು ರೂಪಾಯಿ ರೇಟ್ ಬೀಳತೈತೆ ಅಲ್ರಿ. ಕಬ್ಬು ಬೆಳೆಯಕ್ಕೆ ಎಲ್ಲರಿಗೂ ಅಷ್ಟೇ ಖರ್ಚು ಬರ್ತೈತಿ. ಅವ್ರಿಗೂ ಕೂಡ ಮೂರು ಸಾವಿರದ ಮುನ್ನೂರು ಈ ರೇಟ್ ಅನ್ವಯ ಆಗ್ಬೇಕು ಸರ್. ಯಾಕಂದ್ರೆ ಅವ್ರಿಗೆ ಹತ್ತು ರೂಪಾಯಿ ಕೂಡ ರಿಕವರಿಕ್ಕಿಂತ ಹೆಚ್ಚು ಕೊಡ್ತಾ ಇಲ್ಲ. ನಾವೀಗ ರಿಕವರಿ ಎಫ್ ಆರ್ ಪಿ ಅನ್ನು ಒಪ್ಪೇ ಇಲ್ಲ. ಮೊದಲ ಕೇಂದ್ರ ಸರ್ಕಾರದ ಏನ ನೈನ್ ಪಾಯಿಂಟ್ ಫೈವ್ ಇದು ಟೆನ್ ಟ್ವೆಂಟಿ ಫೈವ್ ಮಾಡ್ಯಾರ ಅವರು. ಅಗದಿ ಮೋದಿ ಅಜ್ಜ ನಮ್ಮನ್ನು ಮೋಸ ಮಾಡಿ ನೀರು ಹಿಡಿದಾನ, ಅದ್ರೊಳಗಿನ ಸಮಸ್ಯೆನೇ ಇಲ್ರಿ. ಅದಕ್ಕಾಗಿ ಅದು ಆ ಮಂಡ್ಯ ಭಾಗದವ್ರು ಕೂಡ ಯೋಗ್ಯವಾದ ರೇಟನ್ನ ಕೂಡ ನೀವು ಅದ್ರ ಗಂಭೀರವಾಗಿ ಎಫ್ ಆರ್ ಪಿ ಹೊರತುಪಡಿಸಿ ಏನ್ ನಮ್ಮಲ್ಲಿ ನಾಲ್ಕೈದು ನೂರು ರೂಪಾಯಿ ಹಣ ಸಿಗತೈತಿ, ಆ ಮಂಡ್ಯ ಭಾಗದವ್ರು ಕೂಡ ಅವ್ರಿಗೆ ಮೂರು ಸಾವಿರದ ಮುನ್ನೂರು ಸಿಗೋ ರೀತಿಯೊಳಗ ಒತ್ತಾಯ ಮಾಡೋಣ್ರಿ. ಅದೇ ರೀತಿಯಾಗಿ ಕಬ್ಬಿನ ಸಮಸ್ಯೆ ಸಾಕೀಗ. ಕಿತ್ತೂರ ಇರ್ರಿ ಇರ್ರಿಗಪ್ಪ ಹುಲಿಯ, ಅವ್ ನಮ್ಮ ಹುಡುಗರ್ಗಪ್ಪ ಇರ್ಲಿ, ಶಾಂತಿ ಇರ್ರಿ. ಈಗ ಕಿತ್ತೂರ ತಾಲೂಕಿನ ಕುಲ್ಲೋಳಿಯಲ್ಲಿ ಏನ ಸುಮಾರು ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಚೆನ್ನಮ್ಮಾಜಿ ಮತ್ತು ರಾಯಣ್ಣ ರಾಯಣ್ಣನ ಹಿಡಿದು ಕೊಟ್ಟದಕ್ಕಾಗಿ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಅವರಿಗೆ ಯಾವಾಗ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೆ ಹಾಕಿರ್ತಕ್ಕಂಥ ಸಂದರ್ಭ ಅವಾಗ ಅವರಿಗೆ ಆ ಬ್ರಿಟಿಷರ ಅವಾಗ ಕೊಟ್ಟಿರ್ತಕ್ಕಂಥ ಅವ್ರದ್ದೇನು ಅವ್ರ ಅಪ್ಪನ ಆಸ್ತಿ ಅಲ್ಲ, ಚೆನ್ನಮ್ಮ ಮತ್ತು ರಾಯಣ್ಣನ ಆಸ್ತಿಯನ್ನ ದೇಶದ್ರೋಹಿಗಳಿಗೆ ಕೆಲಸ ಮಾಡಿದವ್ರಿಗೆ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಕೊಟ್ಟಿರ್ತಕ್ಕಂಥದ್ದ ಇವತ್ತಿನ ಕೂಡ ಅವ್ರ ಹೆಸರಲ್ಲೇ ಐತಂದ್ರ ಈ ರಾಜ್ಯ ಸರ್ಕಾರಕ್ಕೂ ಮರ್ಯಾದಿಲ್ಲ, ಕೇಂದ್ರ ಸರ್ಕಾರಕ್ಕೂ ಕೂಡ ಮರ್ಯಾದಿಲ್ಲ. ಯಾಕಂದ್ರೆ ದೇಶದ್ರೋಹಿಗಳಿಗೆ ಹನ್ನೊಂದು ಸಾವಿರ ಎಕರೆ ರಾಯಣ್ಣ ಚೆನ್ನಮ್ಮ ಒಂಬತ್ತು ಮಂದಿನ ಗಲ್ಲಿಗೆ ಹಾಕಿದವ್ರಿಗೆ ಹನ್ನೊಂದು ಸಾವಿರ ಎಕರೆ ಐತಂದ್ರ ಈ ಕಾನೂನುಗಳೆಲ್ಲ ಏನದು ಹಲವಾರು ಆಕ್ಟ್ಗಳು ಆಗಿ ಹೋದ್ವು. ಇಂದಿರಾ ಗಾಂಧಿ ಕಾನೂನು ಬತ್ತು, ಇವೆಲ್ಲ ಆಕ್ಟ್ಗಳಾದ್ರೂ ಹನ್ನೊಂದು ಸಾವಿರ ಎಕರೆ ಜಮೀನು ಐತಂದ್ರ ಇವತ್ತಿಂದ ಇವತ್ತು ಸರ್ ತೀರ್ಮಾನ ಮಾಡಿ ಆ ಭೂಮಿಯನ್ನೆಲ್ಲ ಇವತ್ತು ನಮ್ಮ ರೈತ ಅಂತಂಬರಿಗೆ ಹಚ್ಚಬೇಕು. ಅದನ್ನ ತಕ್ಷಣ ಇವತ್ತಿಂದ ಇವತ್ತ ಈ ಸೆಷನ್ ಮುಗಿಯೊಳಗಾಗಿ ಅದನ್ನ ಮೊದಲು ಸರ್ಕಾರಿ ಮಾಡ್ಕೋರಿ.
ಯಾವ ಪುಣ್ಯಾತ್ಮಕ್ಕಾಗಿ ಅದನ್ನ ಯಾವ ಪುರುಷಾತ್ಮಕ್ಕಾಗಿ ಹನ್ನೊಂದು ಸಾವಿರ ಎಕರೆ ಜಮೀನು ಅವರಿಗೆ? ಕೋರ್ಟ ಕಚೇರಿ ನಮಗೆ ಸಂಬಂಧ ಇಲ್ರಿ. ಕೋರ್ಟ್ನಾಗೆಲ್ಲ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಸೆಟ್ ಮಾಡಿ ಅವೆಲ್ಲ ರೊಕ್ಕ ಕೊಟ್ಟು ಅದು ಏನೇನೋ ಮಾಡಿ ಅವನು ಎರಡೂವರೆ ಸಾವಿರ ಎಕರೆ ಅವನ ಹೆಸರಲ್ಲಿ ಮಾಡ್ಕೊಂಡನು, ಮತ್ತೊಂದೇನೋ ಮಾಡ್ಕೊಂಡನು. ಆ ಲಪಡ ನಮಗೆ ಬ್ಯಾಡ್ರಿ. ಚೆನ್ನಮ್ಮ ರಾಯಣ್ಣನ ಭೂಮಿ ಐತಿ, ಅದು ನಮಗೆ ರೈತರಿಗೆ ಹಂಚಿಕೆ ಆಗ್ಬೇಕು. ಮೊದಲು ಅದನ್ನ ಇವತ್ತಿಂದ ಇವತ್ತ ಮುಖ್ಯಮಂತ್ರಿಗಳಿಗೆ ಸರ್ಕಾರಿ ಮಾಡ್ಕೋತಕ್ಕಂಥದ್ದನ್ನ ಮಾಡ್ಬೇಕಂತೇಳಿ ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಈಗಾಗಲೇ ಪಿ ಟಿ ಸಿ.
ಆಗಿ ಆಗೈತೆ, ಅದೆಲ್ಲ ಐತ್ರಿ, ಚರ್ಚೆ ಮಾಡ್ರಿ. ಇಲ್ಲಿ ಇವ್ರಿಗೆ ಹೇಳುವಂಥದ್ದು ಅಷ್ಟೇ ಐತಿ. ಮತ್ತೆ ಮುಖ್ಯಮಂತ್ರಿ ಜೋಡಿ ವಿಷಯ ಹೇಳಕ್ ಬರೋದು ಇದೇ ವಿಶೇಷವಾಗಿ ಸರ ಇದಂತೂ ಆಗ್ಲೇಬೇಕು ನೋಡ್ರಿ. ಹೈನುಗಾರಿಕೆ ಹೈನುಗಾರಿಕೆ ಮೇಲೆ ನಾವ್ ಇವತ್ತ ಸಣ್ಣ ಕುಟುಂಬಗಳೆಲ್ಲ ಬದುಕತ್ತಾವ ಬದುಕತ್ತಾವಿಲ್ರಿ ಸರ. ಇಪ್ಪತ್ತು ವರ್ಷ ಆತ ನಾನು ನೋಡ್ತೀನಿ, ಮೂವತ್ತ ನಲವತ್ತು ರೂಪಾಯಿ ರೇಟ್ ಹಾಲಿಂದ. ಹೆಂಗ್ ಸಾಧ್ಯತಿ? ಮೇವೇನು ಅದೇನು ಇಷ್ಟ ಹೋಗಿದ್ರೆ ಹಿಂಡುದ್ರ ಮಗಂದ. ಒಂದು ವರಿ ಮೂರು ಸಲ ಮೇವು ತರ್ಬೇಕು. ನಾನು ಬೆಳಿಗ್ಗೆ ಮೇವು ತರತನ. ಮೂರು ಸಲ ಮೇವು ತಂದಾಗ ಸರ ಅದು ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಹಿಂಡ್ಬೇಕಾರ ರಾಮಾಯಣ ಎಷ್ಟಾತ್ರಿ? ಎರಡ್ನೂರು ರೂಪಾಯಿ. ಅದಕ್ಕೆ ಐವತ್ತರಿಂದ ನೂರು ರೂಪಾಯಿ ಹಿಂಡಿ ಹಾಕ್ಬೇಕ. ಮತ್ತೆ ಏನು ಲಾಭ ಆತ್ ನಮಗೆ ಎರಡ್ನೂರು ರೂಪಾಯಿದಾಗ? ಹೆಂಗ ನಾವು ಬದುಕಲಿಕ್ಕೆ ಸಾಧ್ಯ ಐತೆ? ಮಿನಿಮಮ್ ಈ ಕರ್ನಾಟಕ ರಾಜ್ಯ ರೈತ ಸಂಘ ಮೂವತ್ತೊಂದು ಜಿಲ್ಲೆಗಳದ ಇವತ್ತಿನ ಎಷ್ಟು ಎಂಥ ಪರಿಸ್ಥಿತಿ ಅಂದ್ರು ಮುಖ್ಯಮಂತ್ರಿ ಒಂದು ಲೀಟರ್ಗೆ ಒಂದು ನೂರು ರೂಪಾಯಿಯನ್ನ ಘೋಷಣೆ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ನಿಮ್ಮ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಮಾಡ್ಲೇಬೇಕು ಸರ್, ಹಾಲು ಆಗ್ಲೇಬೇಕು. ಯಾಕಂದ್ರೆ ನಿಮ್ಗ ನೀವೆಲ್ಲ ರೈತರಿದ್ರಿ, ಎಮ್ಮಿ ತ್ರಾಸ ಏನೈತಿ ನಿಮ್ಗೆ ಗೊತ್ತೈತೆ. ಈಗ ಬಿಸಿಲರಿಗೆ ಇಪ್ಪತ್ತು ರೂಪಾಯಿ ಐತಿ ಮಗಂದ, ನಮ್ಮ ಮನ್ಯಾಗ ನೀರಿಗಿಲ್ಲ. ಮತ್ತ ಇವೆಲ್ಲ ಸರ್ ಕಡ್ಡಾಯವಾಗಿ ಹಾಲಿನ ಬದಲು ಗಂಭೀರತೆ ಇರಲಿ. ಅದೇ ರೀತಿಯಾಗಿ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನ ತಕ್ಷಣ ತಾವ ಪ್ರಾರಂಭಿಸಿರಿ. ಅಲ್ಲೂ ಕೂಡ ಎ ಪಿ ಎಂ ಸಿ ಒಳಗ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ, ಅಲ್ಲಿ ಅಸ್ತವ್ಯಸ್ತ ಆಗತ್ತದ. ಅಲ್ಲಿ ಹೋಗ್ಬಿಡ್ದು ನೂರ ಎಂಟು ಏನೇನು ವಿಚಾರ ಹೇಳಿ ಏ ನಾವು ಇಷ್ಟ ಸಾಕು ಪಾಯಿಂಟ್ ತಗೊಳಂಗಿಲ್ಲ ಅನ್ನುವಂಥದ್ದು. ತಾವು ಈಗಾಗಲೇ ನಮ್ಮ ಎಲ್ಲ ಭಾಗದಾಗ ಹಾವೇರಿ, ಮಲ್ಲಿಕಾರ್ಜುನ್, ಬಳ್ಳಾರಿ ಸರ್ ಎಲ್ಲ ತಾವೆಲ್ಲ ಗುದ್ದಾಡಿ ಐವತ್ತು ಕ್ವಿಂಟಲ್ಗೆ ತಂದಿರಿ. ಅದೇನ ನಾವು ಅದನ್ನು ವಿರೋಧ ಮಾಡೋದಿಲ್ಲ, ಸಂತೋಷ ಐತೆ. ಆದರೂ ಒಂದು ನೂರು ಕ್ವಿಂಟಲ್ ಕೂಡ ತೊಗೊಂಬರ್ರಿ ಅಂತೇಳಿ ಇನ್ನೂ ಕೂಡ ನಿಮಗೆ ಒತ್ತಾಯ ಮಾಡ್ತಾ ಇದೀವಿ. ಹೌದಲ್ರಪ್ಪ? ಎಲ್ಲ ಕಡೆ ಕೊಡ್ಬೇಕು. ಧಾರವಾಡಕ್ಕ ಹಾವೇರಿಗೆ ಸರ್ ತಾರತಮ್ಯ ಮಾಡಬೇಡ್ರಿ. ರಾಜ್ಯವ್ಯಾಪಿ ನೀವೇನು ಆದೇಶ ಐತಿ, ಈಗ ಐವತ್ತು ಕ್ವಿಂಟಲ್ ತಗೋ ಆತ್ರಿ. ಇವತ್ತು ಅದು ಗೋಕಾಕದಾಗೂ ಸಿಗ್ಬೇಕು, ಬೀದರ್ದಾಗೂ ಸಿಗ್ಬೇಕು. ಎಲ್ಲಿ ಮೆಕ್ಕೆಜೋಳ ಬೆಳಿತಾರೋ ಕಡ್ಡಾಯವಾಗಿ ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಆಗಲ್ಲ ರಾಜ್ಯಾದ್ಯಂತ ಬರ್ತ್ರಿ ಅಮ್ಮ. ರಾಜ್ಯ ಮೆಕ್ಕೆಜೋಳ ಎಲ್ಲೆಲ್ಲಿ ಬೆಳಿತಾರೆ ಅಂದ್ರೆ ರಾಜ್ಯವ್ಯಾಪಿ ಬರ್ತ್ರಿ, ರಾಜ್ಯವ್ಯಾಪಿ ಸರ ಬರ್ಬೇಕ್ರಿ. ಅದೇ ರೀತಿಯಾಗಿ ಅದು ನೋಡ್ರಿ ಕರೆಕ್ಟ್ ಐತಿ ನಾವು ಹೇಳೋದು. ಯಾಕಂದ್ರ ನಮ್ಗೆ ಅಲ್ಲಿ ಇಲ್ಲಿ ತಗೊಂಡ್ ಹೋಗಕ್ ಅಡ್ಡಾಡಾಗುದಿಲ್ಲ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಒಳಗ ಖರೀದಿ ಕೇಂದ್ರವನ್ನ ತೆಗಿಬೇಕು ಅನ್ನುವಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ವಿ. ಅದು ಒಂದೇ ಬೆಳೆಗಳಿಗೆ ಅಲ್ಲ ಸರ, ಎಲ್ಲಾ ಬೆಳೆಗಳಿಗೂ ಕೂಡ ಖರೀದಿ ಕೇಂದ್ರವನ್ನ ತೆಗಿಬೇಕು. ಮತ್ತ ಒಂದ್ ಏನು ಒತ್ತಾಯ ಮಾಡತ್ತು ಅಂತಂದ್ರ, ಪದೇ ಪದೇ ಇದು ಭಿಕ್ಷೆ ಬೇಡೋದು ಬೇಡ. ಯಾಕಂದ್ರೆ ಬೀಜ ಹಾಕಿ ಅದನ್ನ ಕೂಸಿನಂಗ ಜೋಪಾನ ಮಾಡಿ ಅದನ್ನ ರಾಶಿ ಮಾಡಿ ಕಾಳು ಮಾಡಿ ರಾಶಿ ಮಾಡ್ಬೇಕಾರ ನಮ್ಮ ಜೀವ ಎಲ್ಲ ಅದಕ್ಕೆಲ್ಲ ಹಾಳಾಗಿ ಹೋಗಿರ್ತೈತಿ ಬದುಕ. ಮತ್ ನಾವ ಬೆಲೆ ಕೊಡ್ರು ಬೆಲೆ ಕೊಡ್ರು ಅಂತೇಳಿ ಇವ ಸರ್ಕಾರಕ್ಕ ಈ ವ್ಯಾಪಾರಸ್ಥರೊಳಗ ಸಾಯುದು ಬೇಡ. ರಾಜ್ಯ ಸರ್ಕಾರ ಐವತ್ ಸಾವಿರ ಕೋಟಿ ರೂಪಾಯಿ ಎ ಪಿ ಎಂ ಸಿಗೆ ತೆಗೆದಿಡ್ಲಿ, ಕೇಂದ್ರ ಸರ್ಕಾರ ಐವತ್ ಸಾವಿರ ಕೋಟಿ ರೂಪಾಯಿ ಎ ಪಿ ಎಂ ಸಿಗೆ ತೆಗೆದಿಡ್ಲಿ ಅಂತೇಳಿ ನಿಮ್ ಪರವಾಗಿ ಒತ್ತಾಯ ಮಾಡ್ತಾ ಇದೀವಿ. ಅದು ಎಲ್ಲದಕ್ಕೂ ಬರ್ತೈತೆ ಸರ. ಕಾಯಿಪಲ್ಯ ಉಳ್ಳಾಗಡ್ಡಿ, ಕಾಯಿಪಲ್ಯ ನೀವು ಗೋಡಾವಣ್ ಕಟ್ಕೊಳಕ ಎ ಪಿ ಎಂ ಸಿ ಒಳಗೆ ಹನ್ನೊಂದು ಸಾವಿರ ಎಕರೆ ಜಮೀನ್ ಐತಿ. ಭಾಳ ಅಂದ್ರೆ ಒಂದ್ ಎರಡ್ ಮೂರ್ ಸಾವಿರ ಎಕರೆ ಉಪಯೋಗ ಆಗೈತಿ, ಇನ್ನ ಏಳೆಂಟು ಸಾವಿರ ಎಕರೆ ಖಾಲಿ ಐತಿ. ನೀವು ಕೋಲ್ಡ್ ಸ್ಟೋರೇಜ್ ಕಟ್ಬೋದು, ಗೋಡಾವಣ್ ಕಟ್ಬೋದು, ಹಣ ತೆಗೆದಿಲ್ರಿ. ಈಗ ಐದು ಗ್ಯಾರಂಟಿ ಕೊಟ್ಟಿದ್ರಿ ಸರ್ ಐವತ್ ಸಾವಿರ ಕೋಟಿ ರೂಪಾಯಿ ವರ್ಷಕ್ಕ. ಇಡೀ ನಾಡಿನ ಎಲ್ಲಾ ಬೆಳೆಗಾರ ಸಂಬಂಧ ಐವತ್ ಸಾವಿರ ಕೋಟಿ ರೂಪಾಯಿ ನೀವು ಇಡ್ರಿ, ಅವ್ರು ಕೇಂದ್ರ ಸರ್ಕಾರ ಐವತ್ ಸಾವಿರ ಕೋಟಿ ಇಲ್ರಿ. ಹೌದಿಲ್ರಿ ಅಕ್ಕಾರ? ಏನ್ ತಪ್ಪೇನೈತೆ? ಆ ಡೀಟ್ರಿ ಅಂತಂದ್ರೆ ಸರ ಆ ರೊಕ್ಕ ಇರ್ತೈತೆ. ಪಟ್ನ ನೀವು ಖರೀದಿ ಮಾಡಿ ಯಾವಾಗ ಬೆಲೆ ಕಡಿಮೆ ಆಕೈತಿ ತಕ್ಷಣ ಖರೀದಿ ಮಾಡಿ ಆಮೇಲೆ ನೀವು ಸರಬರಾಜು ಮಾಡುವಂತದ ಸರ್ಕಾರ ಜವಾಬ್ದಾರಿ ಹೋಯ್ತಪ್ಪ ಅಂದ್ರ ರೈತರು ಬದುಕಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ಇದು ಕೂಡ ಈ ರಾಜ್ಯ ಸರ್ಕಾರಕ್ಕ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಹಗಲಿ ಕರೆಂಟ್ ಬಂದು ಈಗ ಕರೆಂಟ್ ಕರೆಂಟ್ ಈಗ ಕರೆಂಟ್ ಬೇಕಾ? ಕರೆಂಟ ಸಾಹೇಬ್ರ, ಕರೆಂಟ ಹಗಲಿ ಏನು ಏಳು ತಾಸು ಕರೆಂಟ್ ಕೊಡತ್ತಾರೋ ಆ ಹಗಲಿ ಏಳು ತಾಸ ನಮಗೆ ಸಾಲುದಿಲ್ಲ. ಹಗಲಿ ಹನ್ನೆರಡು ತಾಸು ಕರೆಂಟ್ ಕೊಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡತ್ತು, ಕೊಡ್ಲೇಬೇಕು ಸರ. ಯಾಕಂದ್ರ ನಿನ್ನೆ ನಾನು ನಾವ ಗುರುಗಳ ದೇವರ ಅಲ್ಲಿ ಕರ ಇಲ್ಲಿ ಕಣಗಾಂವ್ಕ್ ಹೋಗಿದ್ದು, ಒಬ್ಬಾಕಿ ಅಜ್ಜಿ ಅರವತ್ತು ವರ್ಷ ಆಗಿದ ಅಜ್ಜಿ ಬಂದು ಹೇಳಿಬಿಟ್ಲ, ನಮ್ಮ ಯಜಮಾನ್ರ ನಾವು ನಲ್ವತ್ತು ಸಾವಿರ ರೂಪಾಯಿದಂಗ ನೀರ ಪಾಳೆ ಅಲ್ಲಿ ನೀರ್ ಹಸಾಕ್ ಕೊಟ್ಟಿದ್ದು, ಏನು ತಂಡಿ ಚಾಲೂ ಆತ್ಲ ನೀನ್ ರೊಕ್ಕ ತಗೋ ಅಂತೇಳಿ ಆಕಿ ತಲ್ಯಾಗ ಇಟ್ಟು ಹೊಳ್ಳಿ ರೊಕ್ಕ ವಾದತ್ತ ನಮ್ಮ ಮುದುಕ್ ನೀರ್ ಹಸಾಕ್ ಹೋಗೈತಿ, ಹೊಳ್ಳಿ ಮನಿಗೆ ಬರ್ತತಿಲ್ಲ. ಆಮೇಲೆ ಯಪ್ಪ ಕಾಲ್ ಬೀಳುತ್ತು ನಮಗ್ ಹಗಲಿ ಹನ್ನೆರಡು ತಾಸು ಮುಖ್ಯಮಂತ್ರಿಗೆ ಕರೆಂಟ್ ಕೊಡ್ಸೋತ್ ಹೇಳುವಂತ ಕೆಲಸ ಕೂಡ ಇವತ್ತ ಚರ್ಚೆ ಆತ್ ಸರ್. ಮಾಡ್ಲೇಬೇಕು ಸರ್, ಇದ ಆಗ್ಲೇಬೇಕು. ಯಾಕಂದ್ರ ಎಪ್ಪತ್ತೊಂಬತ್ತು ವರ್ಷ ಆತ್ ನಾವು ಪುಕ್ಕಟ ಆಹಾರ ಬೆಳೆದು ಕೊಡತ್ತು ಜಗತ್ತಿಗೆ, ಏನ್ ಲಾಭ ಇಲ್ಲ. ಯಾಕಂದ್ರೆ ಒಕ್ಕಲ್ತನ ತಮಗೆ ಗೊತ್ತಿದ್ದ ವಿಷಯ ಐತಿ. ಏನೋ ಹೆಂಗೋ ಬದುಕಾತು, ಎದಕ್ ಬದುಕಾತು ಅಂದ್ರ ಮಗಲಾಗ ಯಾವಾರ ಬೆಳಿ ಬೆಳಿ ಅವ ಬೆಳಿಲಿಲ್ಲ ಅಂತಂದ್ರ ಅಪಮಾನ ಆಕೈತೆ ಅಂತೇಳಿ ಹಂಗ ಬೆಳಿ ಬೆಳೆದು ಈ ನಾಡಿಗೆ ಬೆಳೆದು ಕೊಡ್ತಕ್ಕಂಥದ್ದು ಆಗತ್ತೈತಿ. ಅದಕ್ಕಾಗಿ ಸರ್ ಅದನ್ನ ಕರೆಂಟ್ ಅನ್ನು ಕಡ್ಡಾಯವಾಗಿ ಮಾಡ್ಬೇಕು. ಮತ್ತ ಅಕ್ರಮ ಸಕ್ರಮನ್ನ ಆ ಬಂದಾಗೈತಿ. ಅದರಿಂದ ಟಿ ಸಿಗಳು ಎರಡೆರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ರೂಪಾಯಿ ಕಂಬ ಹಾಕೊಂಡ ಮೊದಲ ಸಾಲ ಮಾಡಿ ಸಾಲಕ್ಕಾಗಿ ಆತ್ಮಹತ್ಯೆ ಮಾಡ್ಕೋತು, ಸಾಯತ್ತು, ಸಂಕಷ್ಟದಾಗದು. ಇವತ್ತಿಂದ ಇವತ್ತು ಎಂಥ ಪರಿಸ್ಥಿತಿ ಅಂದ್ರು ಇವತ್ತಿಂದ ಎದ್ದು ಹೋಗಂಗಿಲ್ಲ. ನಾವು ಹಾಲ ಕರೆಂಟ್ ಕಡ್ಡಾಯವಾಗಿ ಕೊಡ್ಬೇಕು. ಅಕ್ರಮ ಸಕ್ರಮನ್ನ ಇವತ್ತಿನ ಮುಖ್ಯಮಂತ್ರಿಯವರು ಜಾರಿಗೆ ಮಾಡ್ತಕ್ಕಂಥದ್ದು ಪ್ರಾರಂಭ ಮಾಡ್ಬೇಕು. ಅಕ್ರಮ ಸಕ್ರಮನ್ ಬಂದ್ ಮಾಡೋಂಗಿಲ್ಲ. ನಿಮ್ ಸೋಲಾರ ಗೀಲಾರ ನಾವೇನೂ ಬೇಕಾಗಿಲ್ಲ ನಮಗ. ಅದು ನೀವು ಯಾವಾಗ ಏನ್ ಮಾಡ್ತೀರಿ ಮಾಡ್ರಿ, ತಕ್ಷಣ ಅದು ಆಗ್ಬೇಕು. ಅದೇ ರೀತಿಯಾಗಿ ಸಬ್ ಸ್ಟೇಷನ್ಗಳು ಸರ್, ಸ್ಟೇಷನ್ಗಳಿಂದ ಸರಿಯಾಗಿ ಲೋಡ್ ಬರ್ತಾ ಇಲ್ಲ. ಈಗ ನೀವು ಏಳು ತಾಸ ಇನ್ನು ಹನ್ನೆರಡು ತಾಸು ಕರೆಂಟ್ ಕೊಟ್ಟರು ಕೂಡ ಕರೆಂಟ್ ನೀವು ಸಬ್ ಸ್ಟೇಷನ್ ಲೋಡನ್ನ ಇದನ್ನ ಮಾಡ್ಬೇಕು. ನೀವೇನ್ ಮಾಡ್ರಿ, ಏ ಆ ಭಾಗದಾಗ
ರಾತ್ರಿ ರಾತ್ರಿ ಲೈನ್ ಸಿಂಗಲ್ ಪೀಸ್ ಇಲ್ರಿ. ತೋಟಪೇಟೆ ಹುಡುಗರು ಅಭ್ಯಾಸ ಮಾಡಕ್ ಇಲ್ರಿ ತೋಟಪೇಟೆಗ. ಕರೆಂಟ್ ಇಲ್ರಿ.
ಸರ ತಡ್ರಿ, ಅದು ಯಾಕೆ ಆಗತ್ತ ಅನ್ನೋದು ಹೇಳ್ತೀನಿ ಗಪ್ರಿ. ಸರ್ ನೀವೇನ್ ಮಾಡತ್ತಾರೋ, ಡಿ ಸಿ ಅವ್ರು ಏನ್ ಮಾಡ್ತಾರೋ, ಇಲ್ಲಿ ಅಲ್ಲೇನ ಊರಾಗ ಜಾಗ ಇರ್ತೈತ್ರಲ್ಲ, ಈಗ ಅದು ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ನಾಲ್ಕು ಪಟ್ಟು ನೀವು ರೊಕ್ಕ ಕೊಡ್ತೀರಿ. ನಮ್ಮ ಐವತ್ತು ಲಕ್ಷ ರೂಪಾಯಿ ಎಕರೆ ಜಮೀನು ಕಿಮ್ಮತ್ ಹಾಕಾವ, ನಿಮ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಹೆಂಗೆ ನಮ್ಮ ರೈತರ ಭೂಮಿ ಕೊಡಕ್ ಸಾಧ್ಯತೆ? ಇವತ್ತ ನೀವು ಮುಖ್ಯಮಂತ್ರಿಗೆ ಹೇಳಿ, ನಮ್ಮ ಅವ್ರ ಜಾರ್ಜ್ ಸಾಹೇಬ್ರು, ಅವ್ರ ಜಾರ್ಜ್ ಸಾಹೇಬ್ರ ಅಜ್ಜ ಅಂತೂ ಎಂದೂ ಭೇಟಿ ಆಗ್ಲಿಲ್ಲ ನಮ್ಗೆ ಇತಿಹಾಸದಾಗ. ಅವ್ರು ಯಾಕೋ ಏನೋ ಒಂದು ದಿವ್ಸ ಸರಿಯಾಗಿ ಸ್ಪಂದಿಸಂಗಿಲ್ಲ. ಭೇಟಿ ಆಗ್ಬೇಕಂದ್ರೆ ಸಿ ಎಂ ಭೇಟಿ ಆದ ಕರ್ರೆ, ಈ ನಮ್ಮ ಜಾರ್ಜ್ ವಿದ್ಯುತ್ ಮಂತ್ರಿ ಎಂದೂ ಭೇಟಿ ಆಗಿಲ್ಲ ನಮ್ಗೆ ಇತಿಹಾಸದಾಗ. ನಮ್ಮ ಟೈಮ್ ಸುಮಾರು ಆಯ್ತು. ವಯಸ್ಸಾದವನವ್ರೆ ನೀವು ವಿದ್ಯುತ್ ಮಂತ್ರಿ ಮಾಡ್ಬೇಕಲ್ಲ, ಅದೊಂದು ದೊಡ್ಡ ಸಮಸ್ಯೆ ಆಗೈತೆ. ಅದಕ್ಕೆ ಸರ ಇವತ್ತ ಸ್ಟೇಷನ್ಗಳ ಏನೈತ್ಲೆ ಅದನ್ನ ಸರ್ಕಾರ ಎಷ್ಟ ಅಲ್ಲಿ ವ್ಯಾಲ್ಯೂಯೇಷನ್ ಆಕೈತೆ, ಆ ವ್ಯಾಲ್ಯೂಯೇಷನ್ ಅನ್ನು ನೀವು ಮಾಡ್ರಿ ಅಂದ್ರೆ ಸ್ಟೇಷನ್ಗೆ ಜಾಗ ಕೊಡ್ತಾರ ಮಂದಿ. ಈ ಜಾಗ ಯಾಕೆ ಕೊಡುವಾರತ್ತಂದ್ರೆ ನೀವು ನಲ್ವತ್ತು ಲಕ್ಷ ಆಗೋದು ನಾವ್ ಹೆಂಗೆ ಇಪ್ಪತ್ತು ಲಕ್ಷ ಕೊಡೋಣ್ರಿ? ಅದನ್ನೊಂದು ನಿಮ್ಮ ಕ್ಯಾಬಿನೆಟ್ದಾಗ ಏನು ಸರ್ಕಾರದಾಗ ಚೇಂಜ್ ಮಾಡ್ತಾರೆ ಗೊತ್ತಿಲ್ಲ, ಆ ಗೈಡ್ಲೈನ್ಸ್ ಅನ್ನು ಚೇಂಜ್ ಮಾಡಿ ಸ್ಪೆಷಲ್ ಆಗಿ K P T C L ಖರೀದಿ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಅದೊಂದು ಗೈಡ್ಲೈನ್ಸ್ ಚೇಂಜ್ ಮಾಡಿ ಇವತ್ತು ಕೂಡ ಅದ ಕಡ್ಡಾಯವಾಗಿ ಬದಲಾವಣೆ ಆತಪ್ಪ ಅಂದ್ರೆ ಸ್ಟೇಷನ್ಗಳು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅಂತಂದ್ರೆ ಒಂದು ಸ್ಟೇಷನ್ ಮೇಲೆ ನಾವು ಅಲ್ಲಿ ಹಗಲಿ ಮೂರು ತಾಸ ರಾತ್ರಿ ಮೂರು ತಾಸ ಅಡ್ಜಸ್ಟ್ ಮಾಡಿ ಕರೆಂಟ್ ಕೂಡ ಕೊಡೋಕ್ಕಾಗೋದಿಲ್ಲ. ನೀವು ಹನ್ನೆರಡು ತಾಸು ಬೇಡಿಕೆ ಇಟ್ಟುದು ಸ್ಟೇಷನ್ಗಳು ಆಗ್ಲಿಲ್ಲ ಅಂದ್ರೆ ಅದು ಎಂದೂ ಸಾಧ್ಯ ಇಲ್ಲ. ಮತ್ತು ಐವತ್ತು ವರ್ಷ ಸರ್ ವೈರ್ಗಳು ಹಳಿವಾಗ್ಯಾವ, ಆಗ್ಯಾವಿಲ್ರಿಪ್ಪ? ಐವತ್ತು ವರ್ಷ ತಂತಿ ಹಾಕ್ಯಾರು, ಹೊಳ್ಳಿ ಚೇಂಜ್ ಮಾಡಿಲ್ಲ ಸರ್. ನಿಮ್ದು ಮೂವತ್ತು ಪರ್ಸೆಂಟ್ ವಿದ್ಯುತ್ ಅದ್ರೊಳಗೆ ಸೋರಿಕೆ ಆಗತೈತೆ. ಆ ಕಟ್ ಮಾಡಿ ಸುಮಾರು ವೈರ್ದಾಗನ ಮೂವತ್ತು ಪರ್ಸೆಂಟ್ ಅಲ್ಲೇ ಇವ್ರದ್ದೇನು ವಿದ್ಯುತ್ ಕಟ್ ಆಗಿ ನಮ್ ಕರೆಕ್ಟ್ ಮೋಟ್ರುಗಳಿಗೆ ಸರಿಯಾಗಿ ಲೋಡ್ ಬರ್ತಾ ಇಲ್ಲ ಸರ್. ಅದರಿಂದ ಲಕ್ಷಾಂತರ ಮೋಟ್ರುಗಳು ಇವತ್ತು ರಾಜ್ಯದಾಗ ಸುಟ್ಟ ಅದಕ್ಕೆ ಎಷ್ಟೋ ಸಾವಿರ ಕೋಟಿ ರೂಪಾಯಿ ನಾವು ಬಂಡವಾಳ ರೈತರು ಹಾಕತ್ತು. ಆ ವೈರ್ ಕೂಡ ಬದಲಾವಣೆ ಆಗ್ಬೇಕು. ಅದೆಲ್ಲ ಅದನ್ನು ಒಪ್ಪ ಹರಿದ ಪಡ ಸುಟ್ಟಾವ ಅಂದ್ರೆ ಅದ್ರ ಸಂಬಂಧ ಕರೆಂಟು ಪಡಗಳು ಸಾಕಷ್ಟು ಸಾವಿರಾರು ಪಡ ಸುಟ್ಟಾವ. ಸೋಮು ಗಬ್ಬರು ಮೊದ್ಲ ನೀ ನೀವು ಊರ ಲೋಕಲ್ ಒಂದ್ ಸ್ವಲ್ಪ ಕಾಡ್ಬೇಡ ಶಾಂತರ.
ಸರ್, ಇದು ಕರೆಂಟ್ ಬದಲಂತೂ ಸೀರಿಯಸ್ ಆಗಿ ತಾವು ಇವತ್ತು ಮುಖ್ಯಮಂತ್ರಿಗೆ ಒತ್ತಾಯ ಮಾಡುವಂಥದ್ದು ಆಗಬೇಕು. ಎಂಟನೇದ
ರಾತ್ ರಾತ್ರಿ ಸಿಂಗಲ್ ಪೀಸ್ ಬಿಡ್ಬಾರ್ರಿ.
ರಾತ್ರಿ ಹೌದ್ರಿ, ಮರ್ತನೇಳ ಹಂಗ ರಾತ್ರಿ ಸಿಂಗಲ್ ಪೀಸ್ ಸರ್ ಕಡ್ಡಾಯವಾಗಿ ಕೊಡ್ಬೇಕ ಸಾಹೇಬ್ರ.
ತೋಟದಾನವ್ರಿಗೆ ತೋಟದಾಗ ಒಟ್ಟ ಲೈಟ್ ಇಲ್ರಿ.
ಆಯ್ತಾಯ್ತು, ಆಯ್ ಒಂದು ಹತ್ತು ನಿಮಿಷ ಬಗೆಹರಿಸ್ತಾರೆ. ಆಯ್ತಾಯ್ತು, ಸಿ ಎಂ ಅವರು ನಾಲ್ಕು ಗಂಟೆಗೇನೋ ಟೈಮಿಂಗ್ ಕೊಟ್ಟಿರತ್ತ ಇರ್ಲಿ. ಈಗ ಸರ ರಾತ್ರಿ ಕಡ್ಡಾಯವಾಗಿ ಸರ ಸಿಂಗಲ್ ಪೀಸ್ ಕೊಡಿಸ್ಲೇಬೇಕು. ಯಾಕಂದ್ರೆ ನಾವೇನ ಹಳ್ಳಿ ಒಳಗ ಸಿಟಿಯಾಗ ಏನು ಅಂತ ತ್ರಾಸ ಇರುದಿಲ್ಲ. ಹಳ್ಳಿ ಒಳಗ ಹಾವ ಚೋಳ ದನ ಕರ ಕೋಳಿ ಎಲ್ಲ ಇರ್ತಾವ, ಅವ್ನ ರಕ್ಷಣೆ ಮಾಡಿ ಇಡೀ ನಾಡಿ ಕೊಡ್ಬೇಕಾಕತ್ತಿ. ಅದಕ್ಕೆ ತಾವ ಕಡ್ಡಾಯವಾಗಿ ರಾತ್ರಿ ನಮಗೆ ಸಿಂಗಲ್ ಪೀಸನ್ನು ಕೊಡ್ಲೇಬೇಕಾಗ್ರಪ್ಪ. ಎಸ್, ಓಕೆ.
ಹುಡುಗರ ಅಭ್ಯಾಸ ಮಾಡಕ್ ಲೈಟ್ ಇಲ್ರ.
ಅದೇ ರೀತಿಯಾಗಿ
ಹುಡುಗರ ಅಭ್ಯಾಸ ಮಾಡಕ್ ಇದನ್ನ ಲೈಟ್ ಇಲ್ಲ ಅಂತ ಹೇಳ್ರಿ ಅವ್ರಿಗೆ ನೆಟ್ಗ.
ರೈತರದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಸಾಲ ವಸೂಲಾತಿ ಪ್ರಕ್ರಿಯೆಯನ್ನ ನಿಲ್ಲಿಸ್ತಕ್ಕಂಥದ್ದು ಕೂಡ ಆಗ್ಬೇಕು ಸರ್. ಈಗ ಫೈನಾನ್ಸ್ ಕಿರುಕುಳ ಬಹಳ, ಫೈನಾನ್ಸ್ ಕಿರ್ಸೂರ್ ಅವ್ರ ಹೈದರಾಬಾದ ಮತ್ತು ಮುಂಬೈ ಕೋರ್ಟ್ ಕೇಸ್ ಹಾಕಿ ಬಿಡತ್ತಾರ್ರಿ. ಅಲ್ಲಿ ಹೋಗಿ ಇಲ್ಲಿ ಬಂದ ಮನಿ ಕೀಲಿ ಹಾಕುದು, ನಾವು ಕೀಲಿ ಮುರಿದು ಇದ್ ನಡ್ದೈತಿ. ಅದಕ್ಕಾಗಿ ಫೈನಾನ್ಸ್ ಇರ್ಲಿ, ಸೌಹಾರ್ದ ಇರ್ಲಿ, ಈ ಗೌರ್ಮೆಂಟ್ ಬ್ಯಾಂಕ್ ಇರ್ಲಿ, ಎಲ್ಲ ಒಮ್ಮೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂಡಿ ಸಂಪೂರ್ಣ ಸಾಲ ಮನ್ನಾ ಮಾಡ್ರಿ, ಹೌದಲ್ರಿ? ಸಾಲ ವಸೂಲಾತಿ ಪ್ರಕ್ರಿಯೆಯನ್ನೇ ಇವತ್ತ ಮುಖ್ಯಮಂತ್ರಿ ಅದನ್ನ ಈಗಾಗಲೇ ಹಿಂದ ಗಂಭೀರವಾಗಿ ಮಾಡಿರ್ರಿ. ಆದ್ರೂ ಕೂಡ ಅದ ಹಂಗ ಪ್ರಕ್ರಿಯೆ ಚಾಲೂ ಐತಿ ವಸೂಲಾತಿ. ಅದೇ ರೀತಿಯಾಗಿ ಅರಣ್ಯ ಒತ್ತುವರಿ ಮತ್ತು ಬಗರ್ ಹುಕುಮ ಗೋಮಾಳ ಜಾಗದಲ್ಲಿ ಹಲವಾರು ವರ್ಷಗಳಿಂದ ರೈತರು ಉಳುಮೆ ಮಾಡುತ್ತಿದ್ದು, ಆ ಜಾಗವನ್ನು ರೈತರಿಗೆ ಪಹಣಿ ಉತ್ತಾರವನ್ನು ನೀಡುವುದು. ಕೃಷಿ ಇಲಾಖೆಯನ್ನ ಸದೃಢಗೊಳಿಸುವಂಥದ್ದು ಆಗ್ಬೇಕು ಸರ್. ಕೃಷಿ ಇಲಾಖೆಯೊಳಗೆ ಏನೂ ಇಲ್ಲ. ಮೊದಲು ಒಬ್ಬ ಗ್ರಾಮ ಸೇವಕ ಇದ್ದ ಹಳ್ಳಿಗೆ ಐದು ಸಾವಿರ ಮಂದಿ ಸಿಬ್ಬಂದಿಗಳಿದ್ರು, ಅವರೆಲ್ಲ ಪ್ರಮೋಷನ್ ಆಗಿ ರಿಟೈರ್ಡ್ ಆಗಿ ಎಲ್ಲ ಹೋಗಿದ್ದಾರೆ. ಈಗ ಒಂದು ನೂರು ಮಂದಿ ಉಳ್ದಾರ. ಮತ್ತೆ ಯಾಕೆ ಸುಳ್ಳ ಕೃಷಿ ಇಲಾಖೆ ಬೇಕು? ಸಾವಿರ ಕಂಪನಿಗಳು ಬಂದವ್ರು ಈಗ ಔಷಧ, ಈ ಔಷಧ ಬಡಿಯೋ, ಏ ಮಣ್ಣು ಯಾರು ಪರೀಕ್ಷೆ ಮಾಡೋರು, ಇದನ್ನೆಲ್ಲ ಯಾರು ಹೇಳವ್ರ? ಸುಳ್ಳು. ಅದಕ್ಕೊಬ್ಬ ನೀವು ಅನ್ನದಾತ ಕೇಂದ್ರ ಸರ್ಕಾರ ಹೇಳುದು, ರಾಜ್ಯ ಸರ್ಕಾರ ಹೇಳುದು, ದೇಶದ ಬೆನ್ನೆಲುಬು ಅನ್ನದಾತ ಅನ್ನೋದು ಬೆನ್ನು ಮುರಿದು ಹೋಗೈತಿ, ನಮ್ಮ ಜಲಮಾಲ ಹಾಳಾಗಿ ಹೋಗೈತಿ, ಭೂಮಿ ಫಲವತ್ತತೆ ಎಲ್ಲ ಹಾಳಾಗೈತಿ ಸರ. ಭೂಮಿ ಒಳಗೆ ಇರ್ತಕ್ಕಂಥ ಇಂಗಾಲೆಲ್ಲ ಹಾಳಾಗಿ ಹೋಗೈತಿ. ಇನ್ನು ಮುಂದೆ ನಾವು ನೈಸರ್ಗಿಕ ಕೃಷಿಯನ್ನ ಏನಾದ್ರೂ ಮಾಡ್ಲಿಲ್ಲ ಅಂದ್ರ ಮುಂದಿನ ಪೀಳಿಗೆಗಳು ನಮಗೆ ಉಳಿತಕ್ಕಂಥದ್ದು ಕೂಡ ಕಷ್ಟ ಐತಿ. ಬಜೆಟ್ದಾಗೂ ಕೂಡ ಇದಕ್ಕ ಕೃಷಿ, ನೈಸರ್ಗಿಕ ಕೃಷಿಗೆ ಆದ್ಯತೆಯನ್ನ ಜಾಸ್ತಿ ತಾವು ಕೊಟ್ಟ ಆಕಳಿರ್ಲಿ, ಈ ಜವಾರಿ ಆಕಳಿಂದ್ರ ಏನೇನ್ ಆಕತಿ ಅನ್ನೋದು ಎಲ್ಲ ಕೂಡ ಮನವರಿಕೆ ಮಾಡಾಕ ಈ ಈಗ ಕೃಷಿ ಇಲಾಖೆಯನ್ನು ಕೂಡ ಸದೃಢಗೊಳಿಸುವಂಥದ್ದು ಆಗ್ಬೇಕು. ಈಗ ಇಲ್ರಿ ಸರ್. ಹಳ್ಳಿಗಳ ರಸ್ತೆಗಳು, ಹಳ್ಳಿಗಳು ನಮ್ಮ ತೋಟದ ನಿಮಗೆಲ್ಲ ಗೊತ್ತೈತಿ, ಈಗ ನೀರಾವರಿ ಪ್ರದೇಶದ ಮೇಲೆ ತೋಟದ ನಮ್ಮ ರಸ್ತೆ ಅದಾವು. ನಾವೊಂದು ಏನಾರೇ ತೋಟದಾಗಿಂದ ಕಬ್ಬಾಗಲಿ ಮೆಕ್ಕೆಜೋಳ ಆಗಲಿ ತರ್ಬೇಕಂದ್ರ ನಾಲ್ಕು ಟ್ರ್ಯಾಕ್ಟರ್ ಹಚ್ಚಿ ಅದನ್ನ ಕೆಡಿ ಬಿತ್ತಪ್ಪ ತತ್ತು ಅಂತೇಳಿ ಈ ರೀತಿ ಪರಿಸ್ಥಿತಿ ಆಗ. ತೋಟದ ರಸ್ತೆಗಳು, ತೋಟದ ಸಾರ್ವಜನಿಕ ರಸ್ತೆಗಳನ್ನ, ತೋಟದ ಸಾರ್ವಜನಿಕ ರಸ್ತೆಗಳನ್ನೆಲ್ಲ ಕೂಡ ಡಾಂಬರೀಕರಣ ಮಾಡ್ರಿ. ತೋಟದ ಅಲ್ಲಿ ಅಡ್ಡಾಡ್ತಕ್ಕಂಥವೆಲ್ಲ ಕೂಡ ಕಡೀಕರಣ ಮಾಡಿ ಅದನ್ನ ಗಟ್ಟಿಕರಣ ಮಾಡಕ ಒಂದು ಐದು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ರಾಜ್ಯದಾಗ ರೊಕ್ಕ ತೆಗೆದಿಡ್ಬೇಕಂತೇಳಿ ನಿಮ್ಮ ಪರವಾಗಿ ಒತ್ತಾಯ ಮಾಡ್ತಾ ಇದ್ವಿ. ನಮ್ಮ ಹೊಲ ನಮ್ಮ ದಾರಿ, ಅದ ಸರ್ವೆ ನಂಬರ್ಕೊಂದು ಕಡ್ಡಾಯವಾಗಿ ರಸ್ತೆ ಆಗ್ಬೇಕು. ಇದೆಲ್ಲ ಭಾಳ ಹಿಂಗ ಐತ್ರಿ, ಇದು ದೊಡ್ಡ ಕುಲ ಐತೆ, ಅನಿವಾರ್ಯತೆ ಹೇಳೋದೇ ಬೇಕಾಗೈತಿ. ತುಂಗಭದ್ರಾ ಮತ್ತು ಆಲಮಟ್ಟಿ ಜಲಾಶಯನ್ನ ಮೇಲ್ದಕ್ಕೇರಿಸುವುದು, ಡ್ಯಾಮ್ಗಳನ್ನ ಕೆರೆಗಳನ್ನ ಕೂಡ ಹೂಳೆತ್ತಕ್ಕಂಥದ್ದು, ಅವ್ನ ರಿಪೇರಿ ಮಾಡ್ತಕ್ಕಂಥದ್ದು ಕೂಡ ಆಗಬೇಕು. ರಾಜ್ಯದಲ್ಲಿ ನೆನೆಗುದಿ ಬಿದ್ದಿರುವ ಎಲ್ಲಾ ನೀರಾವರಿ ಯೋಜನೆಗಳನ್ನ ಪುನರ್ಚೇತನಗೊಳಿಸ್ಬೇಕು ಸರ್. ಯಾಕಂದ್ರೆ ಐದು ವರ್ಷ ಆರು ವರ್ಷ ಆತ ರಾಜ್ಯದಾಗ ಏಳೆಂಟು ವರ್ಷ ಆತ ಒಂದೊಂದು ನೀರಾವರಿ ಯೋಜನೆಗಳು ಜಾರಿ ಆಗ್ಯಾವು, ಕಂಬಗಳು ತಂದು ಹೋಗಿದ್ದಾರೋ, ಪೈಪ್ಗಳು ತಂದು ಹೋಗಿದ್ದಾರೋ, ಇಲ್ಲಿವರೆಗೆ ಕಂಪ್ಲೀಟ್ ಆಗಿಲ್ಲ. ಅವನ್ನೆಲ್ಲ ಕೂಡ ಕಂಪ್ಲೀಟ್ ಮಾಡ್ರ ಇವತ್ತು ರೈತರ ನೆಮ್ಮದಿ ಜೀವನ ಮಾಡಕ್ ಸಾಧ್ಯ ಆಕೈತಿ. ಅದನ್ನು ಕೂಡ ಇವತ್ತು ಗಂಭೀರವಾಗಿ ಚರ್ಚೆ ಚರ್ಚೆ ಮಾಡಿ ಅವು ಕೂಡ ಜಾರಿ ಆಗಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಆಯ್ತು ಅದನ್ನು ಹೇಳಿದ್ವು ಸರ್. ವಿಶೇಷವಾಗಿ ಭೂ ಸುಧಾರಣೆ ಕಾಯ್ದೆಯನ್ನ ಭೂ ಸುಧಾರಣೆ ಕಾಯ್ದೆಯನ್ನ seventy nine A seventy nine B ಕಡ್ಡಾಯವಾಗಿ ತಾವು ಸರ್ಕಾರ ಬಂದ್ಮೇಲೆ ಒಪ್ಕೊಂಡಿರಿ. ಅದು ಇರ್ಬೋದು. ನಮ್ಮ A P M C eighty seven B ಕೇಂದ್ರ ಸರ್ಕಾರ ವಾಪಸ್ ಪಡೆದೈತಿ, ಇವತ್ತು ಪಡ್ಲೇಬೇಕು ಸರ್. ನೀವು ಮಂತ್ರಿ ಇದ್ದೀರ, ಇವತ್ತು ಸಿ ಎಮ್ಗೆ ಹೇಳಿ ಏಯ್ಟಿ ಸೆವೆನ್ ಬಿ ಏನದ ಈ ಪ್ರೈವೇಟ್ ವ್ಯಾಪಾರಸ್ಥರು ಮಾಡಕ್ಕೆ ಏನು ಲೈಸೆನ್ಸ್ ಕೊಡ್ತಕ್ಕಂಥದ್ದು ಏಯ್ಟಿ ಸೆವೆನ್ ಬಿ ಐತಿ, ಅದನ್ನ ತಾವು ಕೂಡ ವಾಪಸ್ ಪಡಿತಕ್ಕಂಥದ್ದು ಇವತ್ತು ನಿರ್ಧಾರ ಮಾಡ್ಬೇಕು. ಇದು ಭೂ ಸುಧಾರಣೆ ಕಾಯ್ದೆ ಇರಲಿ, ರೈತ ವಿರೋಧಿ ಕಾನೂನುಗಳು ಯಾವ್ಯಾವ ಅದಾವ ನೀವೇ ಹೇಳಿರಿ ಸರ್. ಸರ್ಕಾರ ಬರೋಕ್ಕಿಂತ ಮುಂಚೆ ತಕ್ಷಣ ನಮ್ಮ ಸರ್ಕಾರ ಬಂದು ಕೂಡ್ದ ಮುಖ್ಯಮಂತ್ರಿ ಅವ್ರು ಹೇಳ್ಯಾರ, ಸರ್ಕಾರ ಬಂದ ತಕ್ಷಣ ಎಲ್ಲಾ ಕಾಯ್ದೆಗಳನ್ನ ಹೇಳ್ಯಾರಿಲ್ರ ಅಕ್ಕಾರ. ಕೇಂದ್ರ ಸರ್ಕಾರ ತಕ್ಕೊಂದತಿ, ರಾಜ್ಯ ಸರ್ಕಾರ ತಕ್ಕೊಂದಿಲ್ಲ. ಆಯ್ತಾಯ್ತು, ಗೊತ್ತಾಗಿತ್ತು ಗೊತ್ತಾಯ್ತು ಗೊತ್ತಾಯ್ತು. ವಾಪಸ್ ಎಲ್ಲಾ ಕಾಯ್ದೆಗಳನ್ನ ವಾಪಸ್ ಪಡಿಬೇಕು. ಶರಾವತಿ ನಿಲ್ರಿ, ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅವೈಜ್ಞಾನಿಕವಾಗಿದ್ದು ಸರ್ಕಾರ ತಕ್ಷಣ ಆ ಯೋಜನೆಯನ್ನ ಹಿಂಪಡೆ ಬಿಡಬೇಕು. ಶಿವಮೊಗ್ಗದಾಗ ಶರಾವತಿ. ಅಮೇರಿಕಾ ಜೊತೆ ಈ ಹಾಲಿರ್ಲಿ, ಅದು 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 ಹೇಳ್ತೀವಿ. ಕೆ I D ಬಿಗೆ ಹೋಗಿರ್ತಕ್ಕಂಥ ಯಾರು ಜಮೀನು ಕಳ್ಕೊಂಡಾರೋ ಅವರಿಗೆ ಯೋಗ್ಯವಾದ ಪರಿಹಾರ ಸಿಗ್ಬೇಕು. ಕಡ್ಡಾಯವಾಗಿ ಆ ಮಕ್ಕಳನ್ನಲ್ಲಿ ಎಲ್ಲರನ್ನೂ ಕೂಡ ನೌಕರಿ ತಗೋವಂಥದ್ದು ಆಗ್ಬೇಕು, ಹೌದಲ್ರಿ? Yes, okay. ಈಗ ಅಮೇರಿಕಾ ಸರ, ಅಮೇರಿಕಾ ಒಪ್ಪಂದ ಮಾಡ್ಕೋತದ. ನಮ್ಮ ದೇಶದ ಪ್ರಧಾನಮಂತ್ರಿ ಏನಾರ ಒಪ್ಪಂದ ಮಾಡ್ಕೊಂಡಪ್ಪ ಅಂದ್ರೆ ನಮ್ಮನ್ನ ಕೊಂದು ಉಗಿದು ಬಿಡ್ತಾನ. ಅದ್ರೊಳಗೇನು ಎರಡನೇ ಮಾತೇ ಇಲ್ಲ. ನರೇಂದ್ರ ಮೋದಿ ಅವರಿಗೂ ಕೂಡ ಅವ್ರ ವಿರುದ್ಧ ನಾವೀಗ ಪ್ರಹ್ಲಾದ್ ಜೋಶಿ ಮನೆಗೆ ಕೆಲವು ದಿನದಾಗ ಹೋರಾಟ ಮಾಡೋರ್ದು ನಕ್ಕಿ ಬಿಡಂಗಿಲ್ಲ ಅವನ ಮನೆಗೂ. ಬೆಲೆ ನಿಗದಿ ಎಲ್ಲ ವಿಚಾರದಾಗ ಜನವರಿ ಒಳಗ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಡ್ರಪ್ಪ. ಯಾಕಂದ್ರೆ ನಮಗೆ ದಿಲ್ಲಿಗೆ ಹೋಗಿ ಹೋರಾಟ ಮಾಡೋ ತ್ರಾಸ ಆಕೈತೆ. ಇಲ್ಲಿ ಎಲ್ಲ ಎಂ ಪಿಗಳು ಮನೆ ಮುಂದೆ ಕೊಂಡ್ರಲ್ಲ. ಎಸ್, ಅದಕ್ಕೂ ಗಟ್ಟಿದು ಸರ. ಅದು ಒಂದು ಸರ್ಕಾರಕ್ಕೆ ನೀವು ಒಪ್ಪಂದನ್ನ ತಕ್ಷಣ ಕೈ ಬಿಡಬೇಕು ಅಂತೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರು ಒಂದು ಲೆಟರ್ ಬರ್ಸ್ತಕ್ಕಂಥದ್ದು ಆಗ್ಬೇಕು. ಅರಣ್ಯ ಒತ್ತುವರಿ ಭೂಮಿ ಪದೇ ಕಾಡು ಪ್ರಾಣಿಗಳಿಂದ ಅಲ್ಲೆಲ್ಲ ಬಹಳಷ್ಟು ತೊಂದರೆ ಆಗತ್ತದ್ರಿ. ಆ ಸುತ್ತಮುತ್ತ ಎಲ್ಲ ಬೆಳೆ ಹಾನಿ ಆಗತ್ತದ. ಅದಕ್ಕೆ ಸರಿಯಾಗಿ ಬೇಲಿ ಹಾಕಿ ಸರ್ಕಾರ ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡಬೇಕು ಅಂತ. ಏನಾರ ಕುಟುಂಬ ಅಚಾನಿಕಲ್ಲಿ ಏನಾರ ಆ ಪ್ರಾಣಿ ಇದರಿಂದ ಅನಾಹುತ ಆತಪ್ಪ ಅಂದ್ರೆ ಅವ್ನು ತಕ್ಷಣ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಅನ್ನೋದು ಕೂಡ ನಮ್ಮದು ಒತ್ತಾಯ ಐತಿ. ಅವ್ರಿಗೆಲ್ಲರಿಗೂ ಕೂಡ ಇನ್ಶೂರೆನ್ಸ್ ಮಾಡಿಸುವಂಥದ್ದು ಕೂಡ ಸರ್ಕಾರ ಮಾಡಬೇಕು ಅನ್ನುವಂಥದ್ದು ಒತ್ತಾಯ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ನೈನ್ ಪಾಯಿಂಟ್ ಫೈವ್ ಇದೆ ಆಯ್ತಾಯ್ತು. A P C A P M C eighty seven B ಹೇಳೈತಿ. ಹನ್ನೊಂದು ಸಾವಿರ ಎಕರೆ ಐತಿ ಸರ್. ತಾವೆಲ್ಲ ಅದನ್ನ ಇದನ್ನ ಮಾಡ್ರಿ. ಪ್ರತಿ ಗ್ರಾಮ ಪಂಚಾಯತಿಗೊಬ್ಬ ವೈದ್ಯ ವೈದ್ಯಾಧಿಕಾರಿಗಳನ್ನ ನೇಮಕ ಮಾಡಬೇಕು. ಜಾನುವಾರು ಗಣತಿಯನ್ನು ಕೂಡ ಇನ್ಶೂರೆನ್ಸ್ ನೀಡಬೇಕು. ಒಣ ದ್ರಾಕ್ಷಿಗೆ ಸರ್, ನಿಮ್ಮ ದ್ರಾಕ್ಷಿ ಬೆಳೆಗೆ ಐದ್ನೂರು ರೂಪಾಯಿ ಕೆ ಜಿ ಹಂಗ ದ್ರಾಕ್ಷಿಯನ್ನ ಕಡ್ಡಾಯವಾಗಿ ಸರ್ಕಾರ ಖರೀದಿ ಮಾಡಲಿ ಅನ್ನುವಂಥದ್ದು ನಮ್ಮ ಒತ್ತಾಯ. ಸ್ವಾಮಿನಾಥನ ಆಯೋಗದ ವರದಿಯನ್ನ ಜಾರಿ ಮಾಡುವುದು. ಇನ್ನೂ ಸ್ವಲ್ಪ ಉಳಿದವು, ಆದರೂ ಗಡಬಡಿ ಐತೆ. ಅವರೆಲ್ಲ ಕೂಡ ಮನವಿ ಕೊಟ್ಟದು ಸಾಹೇಬರು ಓದ್ತಾರೋ ಯಾಕಂತಂದ್ರೆ ಕೇಳ್ರಿ. ಏ ಹುಲಿ ಭತ್ತ ನಾ ಎಲ್ಲದಕ್ಕೂ ರೇಟ್ ಕೇಳಿದ್ದು ಐವತ್ತು ಸಾವಿರ ಕೋಟಿ ರೂಪಾಯಿ ಎಲ್ಲಾ ಖರೀದಿ ಮಾಡಕ್ಕಾಗ. ಭತ್ತ, ಜೋಳ, ತೊಗರಿ, ಕಡ್ಲಿ ಏನೇನ್ ದವಸ ಧಾನ್ಯ ಬೆಳೆದು ಎಲ್ಲಾ ಬೆಳೆಗಳಿಗೂ ಕೂಡ ಯೋಗ್ಯವಾದ ರೇಟನ್ನ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ, ಕೇಂದ್ರ ಸರ್ಕಾರ ಇಟ್ಟಂದ್ರ ಎಲ್ಲಾ ಖರೀದಿನ ಆಗ್ತದ್ಲ, ಹೌದಿಲ್ಲ ಅಣ್ಣ? ಈಗ ವೇಟ್ ಮಾಡ್ರಿ. ಈಗ ಕಾರ ಈಗ ನೀವೆಲ್ಲ ಇಲ್ಲಿ ಕೂತದಕ್ಕ ಮುಖ್ಯಮಂತ್ರಿ ಅವರು ಕೂಡ ಇಡೀ ರಾಜ್ಯದ ಎಲ್ಲ ರೈತರು ಬಂದರು. ನಾಲ್ಕು ಗಂಟೆಕ ಮುಖ್ಯಮಂತ್ರಿ ಸಭೆ ಕೂಡ ಅಲ್ಲಿ ಫಿಕ್ಸ್ ಆಗೈತಿ. ಅದ್ರ ಸಂಬಂಧ ಅವ್ರು ಗಡಬಡಿ ಮಾಡತ್ತಾರ. ಈಗ ಅವರು ಒಂದ್ ಹತ್ತು ನಿಮಿಷ ಮಾತಾಡ್ಲೆ, ದಯವಿಟ್ಟು ಕೇಳ್ರಿ.
ಅದಾದ ಗೋಮಾಳ ಜಮೀನನ್ನ ರೈತರಿಗೂ ಕೂಡ ಹಂಚಿಕೆ ಮಾಡ್ಬೇಕು. ಎಲ್ಲ ಇದ್ರೊಳಗೆ ಇದೇ ಓದಿ ಹೇಳಿದ್ದು ಹುಲಿ ಶಾಂತಿ ಆಗಲೇ ಎಲ್ಲ ವಿಷಯ ಇದಾವು. ಗೋಶಾಲೆ ಬಂದ್ ಮಾಡ್ಯಾರು, ಗೋಶಾಲೆಗಳು ಪ್ರಾರಂಭ ಆಗ್ಬೇಕು ಅನ್ನುವಂಥದ್ದು ಕೂಡ ಒತ್ತಾಯ. ಈಗ ಮಚ್ಚೆ ಬೈಪಾಸ್ ಇರ್ಲಿ, ಮತ್ತೆ ಹಲವಾರು ನೋಡ್ರಿ ಅಣ್ಣ, ಏನ್ ಹೇಳಿ ವಿಷಯ ಹೇಳ್ಬಿಡ್ರಿ. ಮುಳುಗಡೆ ಅದ ಈಗ ಆಲಮಟ್ಟೆ ಮುಳುಗಡೆದ ಗಂಭೀರವಾಗಿ ಸೆಷನ್ದಾಗ ಕೂಡ ಚರ್ಚೆ ಪ್ರಾರಂಭ ಆಗೈತಿ. ಅವ್ರಿಗೂ ಕೂಡ ಒತ್ತಾಯ ಮಾಡ್ತು ಮುಖ್ಯಮಂತ್ರಿಗೂ. ಅಣ್ಣ, ಮುಖ್ಯಮಂತ್ರಿಗೆ ಎಲ್ಲ ಇಲ್ಲ, ಟೈಮಿಂಗ್ ಇಲ್ಲ, ಅಲ್ಲಿ ಮುಂದೆ ಅವ್ರು ಮಾತಾಡ್ಬೇಕು, ಅಲ್ಲಿ ಒಳಗೆ ಹೋಗ್ಬೇಕ, ಅಲ್ಲಿ ಹೊಳ್ಳಿ ಬಂದ ಜನರಿಗೆ ಉತ್ತರ ಹೇಳ್ಬೇಕ, ಸಮಸ್ಯೆ ಸಿ ಎಂ ಅವ್ರು ಬಗೆಹರಿಸಿ ಹೇಳ್ಬೇಕು. ಮತ್ತ ಅವಾಗ ನಾವ್ ಇಲ್ಲೇ ಇರ್ಬೇಕು, ಎಲ್ಲ ಬಗೆಹರಿಸ್ಕೊಂಡ್ ಮನೆಗೆ ಹೋಗೋರು ಹೆಂಗ್ರಿ? ಈಗ ಶಿವಾನಂದ ಪಾಟೀಲ್ ಸಾಹೇಬ್ರು ಮಾತಾಡ್ತಾರ. ಸರ, ಆಲಮಟ್ಟಿ ಮುಳುಗಡದ ಪರಿಹಾರ ಇರ್ಬೋದು, ಅದೆಲ್ಲ ಕೂಡ ಗಂಭೀರವಾಗಿ.